ಪತ್ರಿಕೆ ಓದಿನಿಂದ ಭಾಷೆ, ಜ್ಞಾನ ವೃದ್ಧಿಯಾಗುತ್ತೆ ಎಂದು ಪತ್ರಿಕಾ ದಿನಾಚರಣೆಯಲ್ಲಿ ವಿಶೇಷ ಉಪನ್ಯಾಸ ನೀಡಿದ ಭೀಮಾಶಂಕರ್ ಬಿರಾದರ್ ಅಭಿಮತ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಹುಲಸೂರು ತಾಲೂಕು ಪತ್ರಕರ್ತರ ವತಿಯಿಂದ ಜರುಗಿದ ಪತ್ರಿಕಾ ದಿನಾಚರಣೆ. ಪತ್ರಿಕೆಗಳು ಇಂದು ಸಮಾಜಮುಖಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿವೆ. ಪತ್ರಿಕಾ ರಂಗದ ಸೇವೆ ಮಹತ್ವದಾಗಿದೆ. ಪತ್ರಿಕೆಗಳು ಶೋಷಿತರ ಧ್ವನಿಯಾಗಿ ಕೆಲಸ ಮಾಡುತ್ತಿದ್ದು, ಪತ್ರಿಕೆಗಳನ್ನು ಓದುವುದರಿಂದ ಭಾಷೆ ಮತ್ತು ಜ್ಞಾನದ ವೃದ್ಧಿಯಾಗುತ್ತದೆ ಎಂದು ಉಪನ್ಯಾಸಕರಾಗಿ ಮಾತನಾಡಿದ ಭೀಮಾಶಂಕರ್ ಬಿರಾದರ್ ಹೇಳಿದರು. ಅವರು ಗುರುವಾರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಪಟ್ಟಣದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಏರ್ಪಡಿಸಲಾದ ಪತ್ರಿಕಾ ದಿನಾಚರಣೆ ಹಾಗೂ ಪತ್ರಕರ್ತರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸಕರಾಗಿ ಮಾತನಾಡಿ, ಪತ್ರಿಕೆಗಳು ಶಾಸಕಾಂಗ ಮತ್ತು ಕಾರ್ಯಾಂಗವನ್ನು ಎಚ್ಚರಿಸುವ ಕಾರ್ಯ ಮಾಡುತ್ತವೆ. ದೇಶದ ಅಭಿವೃದ್ಧಿಯಲ್ಲಿ ಪತ್ರಿಕೆಗಳ ಪಾತ್ರ ಮುಖ್ಯವಾಗಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ ಸ್ವಾಮಿ ಮಾತನಾಡಿ, ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ಬೆಳವಣಿಗೆ ಹಿನ್ನೆಲೆ ಕುರಿತು ಮಾಹಿತಿ ಕೊಟ್ಟು ಬರುವ ಆಗಸ್ಟ್ ತಿಂಗಳಲ್ಲಿ ಪತ್ರಕರ್ತರಿಗೆ ವಿಶೇಷ ತರಬೇತಿ ಕಾರ್ಯಾಗಾರ ನಡೆಯಲಿದೆ ಎಂದರು. ಹುಲಸೂರು ಪೊಲೀಸ್ ಠಾಣೆಯ ಪಿಎಸ್ಐ ಶಿವಪ್ಪ ಮೇಟಿರವರು ಮಾತನಾಡಿ, ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾಗಿರುವ ಪತ್ರಿಕಾ ರಂಗದ ತನ್ನದೇ ಆದ ಜವಾಬ್ದಾರಿ ಹೊಂದಿದೆ. ಇತ್ತೀಚಿನ ದಿನಗಳಲ್ಲಿ ಪತ್ರಿಕೆ ಓದುವ ಹವ್ಯಾಸ ಕಡಿಮೆಯಾಗುತ್ತಿದೆ. ವಿದ್ಯಾರ್ಥಿಗಳು ಪತ್ರಿಕೆಗಳನ್ನು ಓದುವ ಹವ್ಯಾಸ ಬೆಳೆಸಿಕೊಳ್ಳಬೇಕು. ಪತ್ರಿಕೆ ಓದುವುದರಿಂದ ಸ್ಥಳೀಯ ಮತ್ತು ದೇಶ ವಿದೇಶಗಳ ವಿಚಾರಗಳನ್ನು ತಿಳಿಯಲು ಸಾಧ್ಯವಾಗುತ್ತದೆ. ಇದರಿಂದ ಜ್ಞಾನ ವೃದ್ಧಿಯಾಗುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸ ನೀಡಿದ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಗುರುಗಳು ಹಾಗೂ ಸಂಪನ್ಮೂಲ ವ್ಯಕ್ತಿಗಳಾದ ಸೂರ್ಯಕಾಂತ್ ಪಾಟೀಲ್ ಮಾತನಾಡಿ, ಸಮಾಜವನ್ನು ಎಚ್ಚರಿಸುವ ಶಕ್ತಿ ಪತ್ರಿಕೋದ್ಯಮವೊಂದಕ್ಕೆ ಇದೆ. ಪತ್ರಕರ್ತರು ಸಮಾಜ ಕನ್ನಡಿ ಇದ್ದಂತೆ. ಒಳ್ಳೆಯ ಪತ್ರಕರ್ತರನ್ನು ಸರ್ಕಾರ ಮತ್ತು ಸಮಾಜ ಗೌರವಿಸಬೇಕು. ಸಮಾಜದ ಓರೆಕೋರೆಗಳನ್ನು ತಿದ್ದುವ ಕೆಲಸ ಪತ್ರಕರ್ತರು ಮಾಡುತ್ತಿರುವುದು ಅಭಿನಂದನಾರ್ಹ. ಸಮಾಜವನ್ನು ಸರಿಯಾದ ದಿಕ್ಕಿನಲ್ಲಿ ಕೊಂಡೊಯ್ಯುವ ಶಕ್ತಿ ಮಾಧ್ಯಮಕ್ಕಿದೆ. ಮುದ್ರಣ ಮಾಧ್ಯಮ ಇಂದಿಗೂ ವಿಶ್ವಾಸಾರ್ಹತೆ ಉಳಿಸಿಕೊಂಡಿದೆ ಎಂದು ತಿಳಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಸರ್ಕಾರಿ ನೌಕರರ ಸಂಘದ ಹುಲಸೂರು ತಾಲೂಕು ಅಧ್ಯಕ್ಷರಾದ ನಾಗರಾಜ್ ಹಾವಣ್ಣರವರು ಮಾತನಾಡಿ, ಬದಲಾಗುತ್ತಿರುವ ಮಾಹಿತಿ ತಂತ್ರಜ್ಞಾನ ಯುಗದಲ್ಲಿಯೂ ಪತ್ರಕರ್ತರು ಬರವಣಿಗೆ ಮೂಲಕ ಸತ್ಯವನ್ನು ಸಮಾಜಕ್ಕೆ ತೋರಿಸುವ ಪ್ರಯತ್ನ ಹಾಗೂ ತಾಲೂಕಿನ ಅಭಿವೃದ್ಧಿಯಲ್ಲಿ ಪತ್ರಕರ್ತರು ಪಾಲುದಾರಿಕೆ ಮತ್ತು ಪತ್ರಕರ್ತರ ವಸ್ತುನಿಷ್ಠ ವರದಿಗಳು ಕಾರಣ ಎಂದರು. ಪ್ರಾಸ್ತಾವಿಕವಾಗಿ ಪತ್ರಕರ್ತರಾದ ಬಸವಕುಮಾರ್ ಕವಟೆ ಹಾಗೂ ಬಸವಕಲ್ಯಾಣ ಪತ್ರಕರ್ತರ ಸಂಘದ ತಾಲೂಕಾಧ್ಯಕ್ಷರಾದ ಮಾರ್ತಂಡ್ ಜೋಶಿ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಹುಲಸೂರು ತಾಲೂಕಾಧ್ಯಕ್ಷರಾದ ರಾಜ್ಕುಮಾರ್ ಹೊನ್ನಡೆ ಈ ಸಂದರ್ಭದಲ್ಲಿ ಮಾತನಾಡಿದರು.
ಗುರುವಾರ ಜರುಗಿದ ಪತ್ರಿಕಾ ದಿನಾಚರಣೆ ಶಾಲಾ ಅವಧಿಯ ನಂತರ ಜರುಗಿದ್ದು, ಶಾಲಾ ಮಕ್ಕಳಿಗೆ ಪತ್ರಿಕಾ ಮಾಧ್ಯಮ ಬೆಳೆದು ಬಂದ ಬಗ್ಗೆ ಶಾಲಾ ಮಕ್ಕಳಿಗೆ ಗಣ್ಯರಿಂದ ಅರಿವು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ದೀಪಾರಾಣಿ ಭೋಸ್ಲೆ, ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಾದ ಸಂತೋಷ್ ಶೆಟ್ಟಿ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಬಸವಕಲ್ಯಾಣ ತಾಲೂಕಿನ ಪ್ರಧಾನ ಕಾರ್ಯದರ್ಶಿಗಳಾದ ಉದಯಕುಮಾರ್ ಮೂಳೆ, ಯುವ ಮುಖಂಡ ಅರವಿಂದ್ ಹರ್ಪಲೆ, ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಹುಲಸೂರು ತಾಲೂಕು ಅಧ್ಯಕ್ಷರಾದ ರಾಜಪ್ಪ ನಂದೋಡೆ, ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಸೂರ್ಯಕಾಂತ್ ಅಡಕೆ, ಸರ್ಕಾರಿ ನೌಕರರ ಎಸ್ ಸಿ ಎಸ್ ಟಿ ಸಂಘದ ಅಧ್ಯಕ್ಷರಾದ ಧರ್ಮೇಂದ್ರ ಭೋಸಲೆ, ಪತ್ರಕರ್ತರಾದ ವೀರಶೆಟ್ಟಿ ಮಲ್ಶೆಟ್ಟಿ, ಪ್ರದೀಪ್ ವಿಸಾಜಿ, ಡಿ ಕೆ ಪ್ರಹ್ಲಾದ್, ವೀರಶೆಟ್ಟಿ ಕರ್ಕಲ್ಲೆ, ದತ್ತಾತ್ರೇಯ ಸ್ವಾಮಿ, ದತ್ತಾತ್ರೇಯ ಸಾಬ್ನೆ, ಮಹೇಶ್ ಹುಲ್ಸುರ್ಕರ್, ಗುಂಡಪ್ಪ ಕುಡಂಬ್ಲೆ ಸೇರಿ ಶಾಲಾ ಸಹ ಶಿಕ್ಷಕರು, ಮಕ್ಕಳು ಹಾಗೂ ಹಲವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಗುರುಪ್ರಸಾದ್ ಮೆಂತೆ ಸ್ವಾಗತಿಸಿದರೆ ಶಿವರಾಜ್ ಕಪ್ಲೆ ನಿರೂಪಿಸಿ ಮಹೇಶ್ ಗಾಯಕ್ವಾಡ್ ವಂದಿಸಿದರು.
ಹಾಲಲ್ಲಾದರೂ ಹಾಕು, ನೀರಲ್ಲಿ ಕೆರೆಯಾಗಿ, ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ.
ಯಾಕಂದ್ರೆ ಪತ್ರಿಕೆಗೆ ಮತ್ತು ಮಾಧ್ಯಮಕ್ಕೆ ಮತ್ತು ಮಾಧ್ಯಮದ ಮಿತ್ರರೇನಿದ್ದಾರೆ, ಪತ್ರಕರ್ತರೇನಿದ್ದಾರೆ, ಅವರಿಗಾಗಿ ಒಂದು ದಿನ ಅಂತ ಹೇಳಿ ಇಲ್ಲವೇ ಇಲ್ಲ. ಯಾಕಂದ್ರೆ ಒಂದು ವೇಳೆ ಒಂದು ದಿನ ಅವ್ರು ಸೈಲೆಂಟ್ ಆಗಿಬಿಟ್ರು ಅಂದ್ರೆ ಇಡೀ ಚರಿತ್ರೆನೇ ನಾಶ ಆಗ್ಬಿಡೋ ಪಾಸಿಬಿಲಿಟಿ ಇದೆ, ಇಡೀ ಚರಿತ್ರೆನೇ ಅಲ್ಲಿ ನಿಂತ್ಕೊಂಡು ಬಿಡ್ತದೆ. ಆಗ್ಲೇ ನಮ್ಮ ಬಸವಕುಮಾರ್ ಸರ್ ಅವ್ರು ಮಾತಾಡಿದ್ರು, ಶಿವಕುಮಾರ್ ಸರ್ ಅವರು ಸ್ವಾಮಿಗಳು ಮಾತಾಡಿದ್ರು. ಒಟ್ಟು ಚರಿತ್ರೆ ಕಟ್ಟೋದ್ರಲ್ಲಿ ಸಾಹಿತ್ಯ, ಶಿಲಾಶಾಸನಗಳು, ತಾಡೋಲೆಗಳು ಎಷ್ಟು ಮುಖ್ಯ ಆಗ್ತಾವೋ, ಆಧುನಿಕ ಕಾಲದ ಸಂದರ್ಭದಲ್ಲಿ ಈ ಕಾಲದ ಚರಿತ್ರೆಯನ್ನು ಕಟ್ಟೋ ಸಲುವಾಗಿ ಮತ್ತು ಈ ಕಾಲದ ಎಲ್ಲ ವರ್ತಮಾನಕ್ಕೆ ನಾವು ಹೆಂಗ್ ಬದುಕಬೇಕು ಅನ್ನುವಂಥ ಒಂದು ಸಾಧ್ಯತೆಗಳು ಎಲ್ಲಿಂದ ಸಾಧ್ಯ ಆಗ್ತದೆ ಅಂದ್ರೆ ಪತ್ರಿಕೆಗಳಿಂದ ಸಾಧ್ಯ ಆಗ್ತದೆ. ಹೀಗಾಗಿ ಮಾಧ್ಯಮವನ್ನು ಬಿಟ್ಟು ಇವತ್ತು ನಾವು ಬದುಕಲಿಕ್ಕೆ ಪಾಸಿಬಲ್ ಇಲ್ಲ ಮತ್ತು ಮಾಧ್ಯಮರ ಮಾಧ್ಯಮದವರನ್ನ ಬಿಟ್ಟು ಕೂಡ ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅದಕ್ಕೆ ಒಂದಿನ ಅವರು ಸ್ತಬ್ಧರಾದ್ರೆ ಇಡೀ ಸೊಸೈಟಿ, ಇಡೀ ದೇಶನೇ ತನ್ನ ನಾಡಿ ಮಿಡಿತ ಕಳ್ಕೊಂಡಂಗೆ ಆಗೋ ಸಾಧ್ಯತೆಗಳಿದ್ದಾವೆ. ಅಂದರೆ ಅವತ್ತು ಇಡೀ ದೇಶ ಮತ್ತು ಸಮಾಜ ಅಲ್ಲಿ ಸತ್ತೋಗ್ಬಿಡ್ತದೆ ಅಂತಕ್ಕಂಥ ಸಾಧ್ಯತೆಗಳು ಕೂಡ ನಾನು ನೇರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಜೊತೆಗೆ ಅವರಿಗೆ ಸಹಾಯವನ್ನು ಮಾಡಬೇಕು ಅಂತ ಕೇಳಿದಾಗ ಆ ಸಂದರ್ಭದಲ್ಲಿ ಪ್ರತಿಯೋರ್ವ ಪ್ರಾಣ ಕಳೆಕೊಂಡಿರುವಂಥ ಪತ್ರಕರ್ತರ ಕುಟುಂಬಕ್ಕೆ ತಲಾ ಐದು ಲಕ್ಷ ರೂಪಾಯಿ ಧನ ಸಹಾಯವನ್ನ ಮಾಡುವಂಥ ಕೆಲಸವನ್ನ ಮುಖ್ಯಮಂತ್ರಿಗಳು ಆ ಸಂದರ್ಭದಲ್ಲಿ ಮಾಡಿದರು. ಈ ಸಂದರ್ಭದಲ್ಲಿ ನಾವು ಅವರಿಗೆ ಧನ್ಯವಾದಗಳನ್ನು ಸಮರ್ಪಿಸಲೇಬೇಕು. ಜೊತೆಗೆ ಸುಮಾರು ಎರಡು ನೂರ ಹತ್ತೊಂಬತ್ತು ಜನ ಪತ್ರಕರ್ತರು ಅವರು ಕೋವಿಡ್ನೊಂದಿಗೆ ಹೋರಾಡಿ ಕೊನೆಗೆ ಅವರು ತಮ್ಮ ಸ್ವಲ್ಪದೇ ಸಮಯದಲ್ಲಿ ಪ್ರಾಣವನ್ನು ಬಚಾವು ಮಾಡಿಕೊಂಡು ಸಾಕಷ್ಟು ಆರ್ಥಿಕ ಮುಗ್ಗಟ್ಟಿನಿಂದ ತೋಲಾಡುವಂತಹ ಸಂದರ್ಭದಲ್ಲಿ ಆವಾಗ ಆ ಪತ್ರಕರ್ತರ ಕುಟುಂಬಕ್ಕೆ ತಲಾ ಎರಡು ಲಕ್ಷ ರೂಪಾಯಿಯನ್ನ ಎರಡು ನೂರ ಹತ್ತೊಂಬತ್ತು ಜನ ಪತ್ರಕರ್ತರ ಕುಟುಂಬಕ್ಕೆ ನೀಡುವ ಮೂಲಕ ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಆ ಒಂದು ಮಹತ್ ಕಾರ್ಯವನ್ನು ಮಾಡಿದೆ ಅನ್ನುವಂಥದ್ದು ಈ ಒಂದು ಸಂದರ್ಭದಲ್ಲಿ ನಾವು ಸ್ಮರಿಸಲೇಬೇಕು.
ಚಟುವಟಿಕೆ, ಈ ಪಠ್ಯೇತರ ಚಟುವಟಿಕೆ ಅಂತ ನಿಮ್ಗೆ ಒಂದು ಕ್ಲಾಸ್ ಇರ್ತಿರ್ಬೇಕು I think. ಅದರ ಜೊತೆ ಜೊತೆಗೆ ನಿಮ್ಮ ಪತ್ರಕರ್ತರು ಏನಾರ ನಿಮ್ಮ Hulsoor ಭಾಗದವರು ಅವ್ರ ಜೊತೆ ಸರಿಯಾಗಿ ಒಡನಾಟ ಇಟ್ಕೋರಿ. ನಿಮ್ಮ ಮನೆದಾಗ, ನಿಮ್ಮ ಕುಟುಂಬದಾಗ ಅಥವಾ ನಿಮ್ಮ ಗಲ್ಲಿದಾಗ, ನಿಮ್ಮ ಓಣಿದಾಗ, ನಿಮ್ಮ ಊರ್ದಾಗ ಏನಾದ್ರೂ ಸಮಸ್ಯೆ ಇತ್ತು, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ಪಂದಿಸಿಲ್ಲ ಅಂದ್ರೆ ಈ ಪತ್ರಕರ್ತರ ಜೋಡಿ ನೀವು ಡಿಸ್ಕಷನ್ ಮಾಡ್ಬೋದು. ಅವ್ರು ನಿಮ್ಮ ಜೋಡಿ ಆರಾಮ್ಸೆ ಮಾತಾಡ್ತಾರೆ, ನಿಮ್ಮ ಭಾಷೆದಾಗೆ ಮಾತಾಡ್ತಾರೆ. ಈ ಕಡೆ ಭಾಗದಾಗ ಸ್ವಲ್ಪ ಕನ್ನಡ ಜಾಸ್ತಿ ಬರಂಗಿಲ್ಲ. ಎಷ್ಟು ಜನರಿಗೆ ನಾ ಕನ್ನಡ ಹೇಳ್ತೀನಿ ಅಂತ ಅರ್ಥ ಆಗ್ತದಿಲ್ಲ ನನಗೆ ಗೊತ್ತಿಲ್ಲ. ಬಟ್ ಎಷ್ಟು ಸಾಧ್ಯ ಅದ ಅಷ್ಟು ತಿಳ್ಕೊರಿ. ನಿಮ್ಮ ಸಮಸ್ಯೆ ಇತ್ತಂದ್ರೆ ಅವ್ರ ಜೋಡಿ ಡಿಸ್ಕಷನ್ ಮಾಡಿರಿ, ಅವ್ರು ಸಂಬಂಧಪಟ್ಟವ್ರ ಜೋಡಿ ಮಾತಾಡಿ ನಿಮಗೊಂದು ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಅದ್ರ ಜೋಡಿ ನಮಗೆ ವಿದ್ಯಾರ್ಥಿ ಸೇರಿದಾಗ ಪತ್ರಿಕೆ ಓದುವುದೊಂದು ಹವ್ಯಾಸವಾಗಿ ನಾವು ರೂಢಿಸ್ಕೊಳ್ಬೇಕು. ನಮ್ಮದು ನಂದೇ ಒಂದು ಉದಾಹರಣೆ ಹೇಳ್ತೀನಿ ನಿಮ್ಗೆ. ನಾವೆಲ್ಲ ಹಾಸ್ಟೆಲ್ದಾಗ ಕಲಿತಿದ್ದೆವು.
ಅಂತಹ ಪ್ರಾಮಾಣಿಕವಾದ ಪತ್ರಿಕೆ ಸೇವೆಯನ್ನು ನೀಡಿದ್ದಾರೆ. ಅಂತ ಅನುಭವಿಗಳು ಎದುರೆ ಸುಮಾರು ಮೂವತ್ತೆರಡು ವರ್ಷ ಅಂದ್ರೆ ಒಂದು ಹನ್ನೆರಡು ಸಾವಿರ ದಿನಗಳಾಗ್ತವೆ ಅಂದಾಜು. ಹನ್ನೆರಡು ಸಾವಿರ ದಿನಗಳಲ್ಲಿ ಸುಮ್ಮ ಒಂದು ಮೂರು ನಾಲ್ಕು ಎವರೇಜ್ ಹಿಡಿದ್ರೆ ಒಂದು ನಲವತ್ತೈದು ಐವತ್ತು ಸಾವಿರ ಸುದ್ದಿಗಳಾಗಿರ್ತವೆ. ಅಂತ ಅನುಭವಿಗಳಿದ್ರೆ ನಾವು ಒಂದು ಉಪನ್ಯಾಸ ಮಾಡೋದಂದ್ರೆ ಇದು ಬಹಳ ಕಷ್ಟದ ಕೆಲಸ, ಅಷ್ಟು ಈಸಿ ಅಲ್ಲ. ಆದ್ರೂ ಮಾತಾಡಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದಾರೆ. ಒಂದೆರಡು ಮಾತುಗಳನ್ನು ಹೇಳ ಬಯಸ್ತೀನಿ. ಏನು ಪತ್ರಿಕಾ.
ನಂತಲ್ಲ ಶರಣರ ಅಮೃತಧಾರೆ, ಶರಣರ ಅಮೃತಧಾರೆ, ಶರಣರ ಅಮೃತಧಾರೆ, ಶರಣರ ಅಮೃತಧಾರೆ, ಶರಣರ ಅಮೃತಧಾರೆ. ಒಣಗುವ ಮರದಂತಲ್ಲ ಶರಣರ ಅನುಭವದ ವೃಕ್ಷ ಒಣಗುವ ಮರದಂತಲ್ಲ, ಶರಣರ ಅನುಭವದ ವೃಕ್ಷ ಬತ್ತುವ ನದಿಯಂತಲ್ಲ, ಬತ್ತುವ ನದಿಯಂತಲ್ಲ, ಶರಣರ ಅರುವಿನ ಕಾವೇರಿ. ಶರ.